Kalburgi ಜಿಲ್ಲೆಯ ಶಹಾಬಾದ್ ತಾಲೂಕಿನ ರಾವೂರು ಗ್ರಾಮದಲ್ಲಿ ನುವಾಕೋ ಕಂಪನಿ ಪ್ರೈವೇಟ್ ಲಿಮಿಟೆಡ್ ವಿರುದ್ಧ ರೈತರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿ ಪ್ರತಿಭಟನೆ ನಡೆಸಿದರು. ಇರ್ಫಾನ್ ಸೇಠ್ ಹಾಗೂ ಇಮಾಮ್ ಸಾಹೇಬ ಮೂಸೇವಾಲಾ ಅವರ ನೇತೃತ್ವದಲ್ಲಿ ನಡೆದ ಈ ಪ್ರತಿಭಟನೆಯಲ್ಲಿ ನೂರಾರು ರೈತರು ಭಾಗವಹಿಸಿ ತಮ್ಮ ಹಕ್ಕಿಗಾಗಿ ಘೋಷಣೆ ಕೂಗಿದರು. ಪ್ರತಿಭಟನೆಯಲ್ಲಿ ಮಾತನಾಡಿದ ಇಮಾಮ್ ಸಾಹೇಬ್ ಮೂಸೇವಾಲಾ, ಅಮೀರ್ ಹುಸೇನ್ ಮತ್ತು ತಮ್ಮಣ್ಣ ಅಳಳ್ಳಿ ಅವರು, 2005ರಿಂದ ಇಂದಿನವರೆಗೆ 16 ವರ್ಷ ಕಳೆದರೂ ನಾವು ಕಂಪನಿಯಿಂದ ಯಾವುದೇ ನ್ಯಾಯ ಪಡೆಯಲಿಲ್ಲ. ನಮ್ಮ ಜಮೀನು ಕಳೆದುಕೊಂಡು ಬದುಕು ಕಷ್ಟದಲ್ಲಿ ಸಾಗುತ್ತಿದೆ. ಸರ್ಕಾರಗಳು ಬದಲಾದರೂ ನಮ್ಮ ಪರಿಸ್ಥಿತಿ ಬದಲಾಗಲಿಲ್ಲ ಎಂದು ವಿಷಾದ ವ್ಯಕ್ತಪಡಿಸಿದರು. ರೈತರ ಹೇಳಿಕೆಯ ಪ್ರಕಾರ ರೇಮಂಡ್ಸ್ ಕಂಪನಿ 2005, 2006ರಲ್ಲಿ ಯಾವುದೇ ಪ್ರಾಮಾಣಿಕ ಒಪ್ಪಂದವಿಲ್ಲದೆ 1968 ಎಕರೆ ಭೂಮಿಯನ್ನು ಲೀಸ್ ಪಡೆದಿತ್ತು. ನಂತರ 2008, 2009ರಲ್ಲಿ ಲಫಾರ್ಜ್ ಇಂಡಿಯಾಗೆ ಮಾರಾಟ ಮಾಡಲಾಗಿತ್ತು. ಲಫಾರ್ಜ್ ಕಂಪನಿ ರೈತರೊಂದಿಗೆ ಪ್ರತಿ ಎಕರೆಗೆ 9 ಲಕ್ಷ ಪರಿಹಾರ ಮತ್ತು ಪ್ರತಿ ಸರ್ವೆ ನಂಬರ್ಗೆ ಶಾಶ್ವತ ನೌಕರಿ ನೀಡುವುದಾಗಿ ಅಗ್ರಿಮೆಂಟ್ ಮಾಡಿಕೊಂಡಿತ್ತು. ಆದರೆ 2016 ಮತ್ತು 17ರಲ್ಲಿ ನುವಾಕೋ ಕಂಪನಿಗೆ ಈ ಭೂಮಿ ಹಸ್ತಾಂತರವಾದ ನಂತರದಿಂದ ಈ ಕಂಪನಿ ಯಾವುದೇ ಕೆಲಸ ಪ್ರಾರಂಭಿಸದೆ ರೈತರಿಗೆ ನೀಡಿದ ಭರವಸೆಗಳನ್ನು ಕೂಡ ಪೂರೈಸಿಲ್ಲ. ರೈತರು 2017ರಿಂದ 2025ರವರೆಗೆ ತಹಸೀಲ್ದಾರ್, ಎಸಿ, ಡಿಸಿ ಹಾಗೂ ಸ್ಥಳೀಯ ಶಾಸಕರ ಬಳಿ ಮನವಿ ಸಲ್ಲಿಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಇರ್ಫಾನ್ ಸೇಠ್, ಇಬ್ರಾಹಿಂ ಗುಲ್ಬರ್ಗಾ, ಮೆಹಬೂಬ್ ಬಾಬಾ, ಮೌಜಾನ್ ಸಾದಿಕ್, ಮುಸಲ್ದಾರ್, ಮಲ್ಲೇಶಿ ಪೂಜಾರಿ, ಎಸ್ ಫಾರಿಟ್, ಡ್ರೈವಿಂಗ್ ರಾಠೋಡ್, ದ್ರಾವಿಡ್ ಮತ್ತು ಗಾಂಧಿನಗರದ ರೈತರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಈಗಿನ ರೇಟ್ ಅನ್ನೋದ 21 ಲಕ್ಷದ ಅಪ್ಲೆ ಅಲ್ಲಿ ಏನು ತಗೊಂಡು 25 ಅಪ್ಲೆ ಕೊಡ್ಬೇಕಂತೇಳಿ ನಮ್ದು ಹೋರಾಟ ಚಾಲು ಮಾಡ್ತೀವಿ ಅಂತೇಳಿ ನಾವು ಮನವಿ ಮಾಡ್ತೀವಿ.
ವರ್ಷ ಆಯ್ತು ರೀ ಡಾಕ್ಯುಮೆಂಟ್ ಕೊಟ್ಟು, ಇವತ್ತಿಗೆ ಅದು ಏನು ಜವಾಬ್ದಾರಿ ಇಲ್ಲ, ಯಾರು ಕೇಳಾರಿಲ್ಲ, ಹೇಳಾರಿಲ್ಲ ರೀ. ಯಾ ಕಂಪ್ನಿ ಬಾ ಎಲ್ಲ ಹೋಗಿ ಬಂದಿರಿ.
ಬೊಂಬೈ,
ಬಾಂಬೆ, ಹೈದ್ರಾಬಾದ್, ಬೆಂಗಳೂರು ಎಲ್ಲ ಹೋಗಿ ಬಂದಿರಿ.
DC ಆಫೀಸ್ಗೆ.
DC ಆಫೀಸ್ಕ ಅಲ್ಲಿ ಎಲ್ಲ ಹೋಗಿ ಬಂದಿವ್ರಿ. ತಿರ್ಗಾಡಿ ತಿರ್ಗಾಡಿ ಸಾಕಾಯ್ತ್ರಿ. ಈಗ ಹೋರಾಟ ಮಾಡೋದು ಒಂದೇ ಉಳದ್ರಿ.
ನಮ್ಮ ಲೀಸ್ ತೆಗೆದು ನಮ್ಮ ಹೊಲ ನಮ್ ಕೊಡ್ರಿ ವಾಪಸ್. ಡೆಡ್ ಅಮೌಂಟ್ ಏನದ ಕೊಟ್ಟು ಬಿಡ್ರಿ. ಗುಲ್ಬರ್ಗ ನುವೋಕೋ ಕಂಪನಿಗೆ
ಧಿಕ್ಕಾರ, ಧಿಕ್ಕಾರ.
ಗುಲ್ಬರ್ಗ ನುವೋಕೋ ಕಂಪನಿಗೆ
ಧಿಕ್ಕಾರ, ಧಿಕ್ಕಾರ.
ರಾವೂರಿನ ನುವೋಕೋ ಕಂಪನಿ ರೈತರಿಗೆ ಮೋಸ ಮಾಡಿದಂತ ಕಂಪನಿಗೆ ರಾವೂರಿನ ನುವೋಕೋ ಕಂಪನಿ ರೈತರಿಗೆ ಮೋಸ ಮಾಡಿದಂತ ಕಂಪನಿಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಈ ವಿಷಯ ಇವತ್ತಿನ ತಾರೀಕು 1 ತಾರೀಕು 11ನೇ ತಿಂಗಳು 2025ರಂದು ಎಲ್ಲ ರೈತರು ರಾವೂರ್, ಇಂದಿರಾನಗರ್, ಬಲರಾಮ್ ಚೌಕ್, ಸುಳ್ಳಳ್ಳಿ ಸ್ಟೇಷನ್ ಎಲ್ಲರೂ ಕೂಡಿ ಒಗ್ಗಟ್ಟದಿಂದ ರೈತರು ಹೋರಾಟ ಮಾಡಿದ್ದೇವೆ. ಯಾಕಂದರೆ 2006ರಲ್ಲಿ ರೈಮಂಡ್ ಕಂಪನಿ ಅಂತ ಈ ಕಂಪನಿಯನ್ನು ಲೀಸ್ ಪಡೆದುಕೊಂಡು ಎಲ್ಲ ರೈತರಿಗೆ ಮೋಸ ಮಾಡಿ 2009-8ರಲ್ಲಿ ಲಫಾರ್ಜ್ ಇಂಡಿಯಾ ಅವರಿಗೆ ಮಾರಾಟ ಮಾಡಿ, ಲಫಾರ್ಜ್ ಇಂಡಿಯಾದವರು ಎಲ್ಲ ರೈತರಿಗೆ ಒಂದು ಅಗ್ರಿಮೆಂಟ್ ಫಾರ್ ಸೇಲ್ ಮಾಡಿ ಒಂದು 9 ಲಕ್ಷದಂತ ನಿಗದಿ ಅಮೌಂಟ್ ಮಾಡಿ ರೈತರಿಗೆ ಕೊಟ್ಟು 2017ರಲ್ಲಿ ನುವೋಕೋ ಅಂತ ಕಂಪನಿಗೆ ತಂದು ಇನ್ನವರಿಗೆ ಪ್ಲಾಂಟ್ ಹಾಕಿಲ್ಲ. ರೈತರಿಗೆ ಮೋಸ ಮಾಡಿ ಇನ್ನವರಿಗೆ ಪ್ಲಾಂಟ್ ಬಿದ್ದಿಲ್ಲ. ಅಗ್ರಿಮೆಂಟ್ನಲ್ಲಿ ಒಂದು ರೈತರಿಗೆ ಒಂದು ಪರ್ಮಿಟ್ ಜಾಬ್ ಕೊಡ್ತೀವಂತ ಅಗ್ರಿಮೆಂಟ್ನಲ್ಲಿ 2009-10ರಲ್ಲಿ ಅಗ್ರಿಮೆಂಟ್ ಮಾಡಿದ ನಿಜ. ಇನ್ನವರೆಗೆ ಯಾವ ರೈತರಿಗೆ ಅಗ್ರಿಮೆಂಟ್ ಒಂದು ಜಾಬ್ ಕೊಟ್ಟಿಲ್ಲ. ಯಾರಿಗೆ.